ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಏನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ನಾನೆಲ್ಲೋ ಇವತ್ತು ಮತ್ತೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಜೊತೆಯಲ್ಲೇ ಕರ್ಕೊಂಡು ಹೋಗ್ತೀನಿ. ಆಲ್ರೆಡಿ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ಇನ್ನೂ ನಾನು ಬೆಳಿಬೇಕಂತ ತುಂಬ ಆಸೆ ಇದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇವಾಗ ಸದ್ಯಕ್ಕೆ ನಾನು ದರ್ಗಾಕ್ಕೆ ಹೋಗ್ತಾ ಇದ್ದೀನಿ. ದರ್ಗಾಕ್ಕೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ತುಂಬ ಪವರ್ಫುಲ್ ದೇವರು, ಅದು ನಮ್ಮೂರಲ್ಲಿ ಫೇಮಸ್ ದೇವರು ಅಂತ ಹೇಳ್ಬೋದು. ಏನೋ ಬೇಡ ಅದೆಲ್ಲ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಬ್ಬ ಎಲ್ಲ ಮುಗಿತಲ್ಲ, ಪ್ರತಿ ಗುರುವಾರನೂ ದರ್ಗಾಕ್ಕೆ ಹೋಗ್ತಾರೆ. ಪ್ರತಿ ಗುರುವಾರ ಒಂದು ವಿಶೇಷ ಅಂತಲೇ ಹೇಳ್ಬೋದು ಈ ಊರಲ್ಲಿ. ಹಾಗಾಗಿ ನನಗೂ ಇವತ್ತು ಕೂಡ ಗುರುವಾರ ಇರೋದ್ರಿಂದ ನಾನು ಇವಾಗ ದರ್ಗಾಕ್ಕೆ ಹೋಗಿ ಬರ್ತೀನಿ. ದರ್ಗಾಕ್ಕೆ ಹೋಗಿ ಬಂದಮೇಲೆ ನಾಷ್ಟ ಎಲ್ಲ ಮಾಡಿಕೊಂಡು ಆಮೇಲೆ ನಾನೆಲ್ಲ ಹೋಗ್ತಾ ಇದ್ದೀನಿ ಅಂತ ಅಲ್ಲಿಗೆ ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೋಡಿ ಇಲ್ಲಿ ಎತ್ತಿನ ಗಾಡಿ ಬಂತು. ಎತ್ತಿನ ಗಾಡಿ ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ. ಎತ್ತಿನ ಗಾಡಿ ಇಷ್ಟ ಆದವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಇವು ಎತ್ತಿನ ಗಾಡಿಯಲ್ಲಿ ನೋಡ್ರಿ ಎಡಿ ಹೊಡ್ಯಾಕ ಹೊಂಟ್ರ, ಬಿತ್ತ್ಯಾರಲ್ವ ಹೊಲ್ದಾಗ ಬೆಳೆ ಬಂದದ, ಹಾಗಾಗಿ ಎಡಿ ಹೊಡ್ಯಾಕ ಹೊಂಟ್ರ ಅವರು. ನಾವು ದೇವಸ್ಥಾನಕ್ಕೆ ಹೋಗೋ ಟೈಮ್ದಾಗ ಗಾಡಿ ಬಂತು, ಖುಷಿ ಆಯ್ತು ನಮಗೂ ನೋಡಿ. ಯಾಕಂದ್ರೆ ನಾವು ಊರಾಗಿದ್ದಾಗ ನಮ್ಮ ಮನೇಲೂ ಇತ್ತು, ಎರಡು ಎತ್ತಿದ್ದು, ಎತ್ತ ಗಾಡಿ ಇತ್ತು. ನಾವು ಹೊಲ್ದಾಗ ಗಳೆ ಹೊಡ್ಯಾಕ ಹೋಗ್ತಿದ್ವಿ, ತೊಗರಿ ಕೊಯ್ತಿದ್ವಿ. ಭಾಳ ಕೆಲಸ ಅಂದ್ರೆ ಭಾಳ ಚಂದ ಇತ್ತು ಅವಾಗ ಹಳ್ಳಿ ಜೀವನ. ಸಿಟಿ ಸೇರಿ ಎಲ್ಲ ಏನೋ ಒಂಥರ ಆಗ್ಬಿಟ್ಟೈತಿ, ವಿಚಿತ್ರ ವಿಚಿತ್ರ. ಈಗಂತೂ ಬರೇ ಬಂದ್ವಿ, 2 ದಿವಸ ಇದ್ವಿ ಹೋದ್ವಿ ಅನ್ನೋ ಥರ ಇದೆ ಇಲ್ಲಿ. ಹಳ್ಳಿ ಜೀವನನೇ ಚಂದ, ಏನಾದರೂ ಹೇಳಿ. ಹಳ್ಳಿ ವಾತಾವರಣ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಆಕೈತಿ. ಇಲ್ಲಿ ಊಟ ಆಗಲಿ ವಾತಾವರಣ ಆಗಲಿ ಭಾರಿ ಮಸ್ತ್ ಇರ್ತೈತ್ರಿ ಹಳ್ಳ್ಯಾಗ. ಬಂದ್ರೆ ಹೋಗಕ್ಕೆ ಮನಸ್ಸು ಬರೋದಿಲ್ಲ, ಆದ್ರೆ ಏನು ಮಾಡೋದು, ಹೋಗಿ ದುಡ್ಕೊಂಡು ತಿನ್ನಲೇಬೇಕು. ಹಾಗಾಗಿ ಊರು ಬಿಟ್ಟು ಹೋಗಿ ದುಡ್ಕೊಂಡು ತಿನ್ನಾಕತ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ದೇವರ ಆಶೀರ್ವಾದ. ಇದು ದರ್ಗಾ, ದರ್ಗಾಕ್ಕೆ ಬಂದೀವಿ. ಪ್ರತಿ ಗುರುವಾರನೂ ದರ್ಗಾಕ್ಕೆ ಬರ್ತಾರೆ ಎಲ್ಲರೂ, ನಾವು ಕೂಡ ಬರ್ತೀವಿ. ನಾವು ಹೋದಾಗೆಲ್ಲ ಗುರುವಾರ ದರ್ಗಾಕ್ಕೆ ಬಂದೇ ಹೋಗೋದು. ತುಂಬ ಪವರ್ಫುಲ್ ದೇವರು, ಅಂದ್ಕೊಂಡಿದ್ದೆಲ್ಲ ಆಗುವಂಥ ಶಕ್ತಿ ದೇವರು. ನಾನು ಅಂದ್ಕೊಂಡಿದ್ದಂತೂ ಖಂಡಿತ ನನಗೆಲ್ಲನೂ ಆಗಿದೆ, ಯಾವುದು ಇಲ್ಲ ಅನ್ನೋ ಹಾಗಿಲ್ಲ. ನನಗೆ ದೇವ್ರಂದ್ರೆ ಫಸ್ಟೇ ತುಂಬ ನಂಬಿಕೆ.
ಏನಿದ್ದು ಕೇಳ್ಕೊಂಡಿದ್ದು ಆಗಿದೆ. ಹಾಗಾಗಿ ನಾನು ತುಂಬ ನಂಬ್ತೀನಿ ದೇವ್ರನ್ನ. ನೀವು ಕೂಡ ದೇವ್ರ ಮೇಲೆ ನಂಬಿಕೆ ಇದ್ದರೆ ಖಂಡಿತ ಕೇಳ್ಕೊಳ್ಳಿ, ನೆರವೇರುತ್ತೆ ನಿಮಗೂ ಕೂಡ. ನಿಮ್ಮ ಪರವಾಗಿ ನಾನು ಕೂಡ ಕೇಳ್ಕೊತೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲರಿಗೂ ಕೂಡ ಖುಷಿಯಾಗಿ ಆಯುಷ್ಯ ಆರೋಗ್ಯ ಎಲ್ಲನೂ ಕೊಡಲಿ ಅಂತ. ನಿಮಗೆ ಇನ್ನೂ ಒಂದು ಗಿಡದ ವಿಶೇಷನ ತೋರಿಸ್ಬೇಕು. ಅದಕ್ಕಿಂತ ಮುಂಚೆ ಸುತ್ತ ಏನಿದೆ ಅಂತ ನಿಮಗೆ ನಾನು ಇಲ್ಲಿ ತೋರಿಸ್ತೀನಿ. ದರ್ಗಾ ಸುತ್ತ ತುಂಬ ಒಂದು ತಂಪಾದ ವಾತಾವರಣ. ಇಲ್ಲೆಲ್ಲ ಇಷ್ಟು ಇದು ದರ್ಗಾ ಅಲ್ಲಿ ದೇವರಿರೋದು. ಇದೆಲ್ಲ ಸುತ್ತಮುತ್ತ ಕಾಂಪೌಂಡ್ರ್ ಕಟ್ಕೊಂಡಿದ್ದಾರೆ. ಮುಂಚೆ ಎಲ್ಲ ಇರಲಿಲ್ಲ, ಇವಾಗ ಹೊಸದಾಗಿ ಕಟ್ಟಿದ್ದಾರೆ. ಅದನ್ನೊಂದು 2 ವರ್ಷ ಆಯ್ತೇನೋ. ಇಲ್ಲಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅವರು, ನಮ್ಮ ಅತ್ತೆ ಕ್ಲೋಸ್ ಫ್ರೆಂಡ್ಸ್ಗಳವರೆಲ್ಲ. ಆಮೇಲೆ ಅವರಿಗೆ ತೋರಿಸ್ತೀನಿ ಒಬ್ಬರನ್ನ, ನೋಡೋಣ ಸಾಧ್ಯ ಆದರೆ ಅವರು ವಿಡಿಯೋ ಮಾಡೋಕ್ಕೆ ಬಿಟ್ಟರೆ ನಾನು ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಇಲ್ಲೆಲ್ಲ ಸುತ್ತಮುತ್ತ ಗಿಡ ಇದ್ದಾವೆ. ಆ ಗಿಡದೊಂದು ವಿಶೇಷ ಇದೆ. ಆ ಗಿಡದ ವಿಶೇಷ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯ ಗಿಡದ್ದು ಬಗ್ಗೆ ಮಾಹಿತಿ ಇದೆ ಅದು. ಕೆಲವೊಂದು ಊರಲ್ಲಿ ಇರುತ್ತೆ, ನಮ್ಮೂರಲ್ಲಿ ಇದೆ. ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ನಂಬಲ್ಲ. ಹಾಗಾಗಿ ನನಗಂತೂ ತುಂಬ ನಂಬಿಕೆ ಇದೆ ಆ ಗಿಡದ್ದು ಬಗ್ಗೆ. ಯಾಕಂದರೆ ನನಗೇನಂತ ಗೊತ್ತಾಗಿದೆ ಆ ಗಿಡದ್ದು ವಿಶೇಷತೆ, ಹಾಗಾಗಿ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಸುತ್ತಮುತ್ತ ಈ ರೀತಿ ಇದೆ ನೋಡಿ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿದೆ ನೋಡಿ ಗಿಡ. ಇಲ್ಲಿ ಜಾಗ ಇದೆ ಹಿಂದೆ. ಅಲ್ಲಿ ಹೋಗಿ ಆ ಗಿಡದ ಬಗ್ಗೆ ಹೇಳಬೇಕು ಅಂದ್ಕೊಂಡೆ, ಆದರೆ ಅದ್ರ ಹಿಂದೆಯೇ ಮಶಾನ ಇದೆ. ಅಲ್ಲಿ ನನಗೆ ಸ್ವಲ್ಪ ಭಯ ಆಯಿತು, ನಾನು ಹೋಗೋಕ್ಕೆ ಹೋಗಲಿಲ್ಲ. ಇಲ್ಲಿದೆ ನೋಡಿ. ಈ ಗಿಡದ ವಿಶೇಷತೆ ಏನಂದರೆ, ಹೊಟ್ಟೆ ನೋವಿರೋರಿಗೆ ಮತ್ತು ಮಕ್ಕಳು ಆಗದೆ ಇರೋರಿಗೆ ಈ ಎಲೆನ ತಿಂತಾರೆ. ಯಾವ ರೀತಿ ತಿಂತಾರೆ ಅಂದರೆ, ಪ್ರತಿ ಗುರುವಾರ ಉಪವಾಸ ಮಾಡ್ತಾರೆ. ಉಪವಾಸ ಮಾಡಿ ತಲೆ ಸ್ನಾನ ಮಾಡ್ಕೊಂಡು ಬಂದು 5 ಎಲೆನ ಎತ್ಕೊಂಡು 5 ದಿವಸನೋ ಅಥವಾ 9 ದಿವಸನೋ ಪ್ರತಿ ಗುರುವಾರನೂ 5-5 ಎಲೆ ತಿನ್ನಬೇಕು. ಅದು 9 ಗುರುವಾರ ಅಥವಾ 5 ಗುರುವಾರ, 11 ಗುರುವಾರ, 21 ಗುರುವಾರ ಅಂತ ಇರುತ್ತೆ. ನೀವು ಹೆಂಗೆ ತೊಗೊತೀರೋ ಆ ರೀತಿ ಬರುತ್ತೆ. ಖಂಡಿತ ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಕೂಡ ಆಗಿದೆ. ನನಗೆ ತುಂಬ ಹೊಟ್ಟೆ ನೋವಿತ್ತು, ಅದನ್ನು ತೊಗೊಂಡ್ಮೇಲೆ ನನಗೆ ಹೊಟ್ಟೆ ನೋವು ಕೂಡ ಕಮ್ಮಿ ಆಗಿದೆ. ನಾನು ತುಂಬ ನಂಬ್ತೀನಿ ನಾನು ಈ ತೊಟ್ಟಲು ಬೆಳ್ಳಿಗೆ. ಇದಕ್ಕೆ ತೊಟ್ಟಲು ಬೆಳ್ಳಿ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ದೇವ್ರ ಹೆಸರಲ್ಲಿ ತೊಗೋಬೇಕದು. ನಮ್ಮ ಮನೆ ಮುಂದೆ ಮಸೂತಿ ಇರೋದ್ರಿಂದ ಮನೆ ಮಸೂತಿ ಹಿಂದ್ಗಡೆನೇ ಆ ಗಿಡ ಬೆಳೆದಿತ್ತು. ನಾನು ಅಲ್ಲೇ ತೊಗೊಂಡಿದ್ದೆ, ನನಗೆ ತುಂಬ ಒಳ್ಳೆಯದಾಗಿದೆ. ನಿಮಗೂ ಈ ರೀತಿ ಗೊತ್ತಿದ್ದರೆ ಖಂಡಿತ ದೇವ್ರ ಮೇಲೆ ಭಕ್ತಿ ಇಟ್ಟು ತೊಗೊಳ್ಳಿ, ಖಂಡಿತ ಹುಷಾರಾಗುತ್ತೆ. ನಾನು ಅವಾಗೇ ನಿಮಗೆ ಹೇಳ್ದಂಗೆ ನಾನು ನಮ್ಮ ಅತ್ತೆ ಫ್ರೆಂಡು ಅಂತ ಹೇಳಿದ್ನಲ್ಲ, ಇವರೇ ನೋಡ್ತಾ ಇದ್ದೀರಲ್ಲ ಇಲ್ಲಿ, ಒಂಥರ ನೀಲಿ ಕಲರ್ ಸೀರೆ ಹಾಕ್ಕೊಂಡ್ರಲ್ಲ, ಅದು ನಾನು, ಇದವರು ಅವರೇ ನೋಡಿ. ತುಂಬ ಮಗಳು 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 ಅಂತ ತುಂಬ ಹಚ್ಕೊಂಡಿದ್ದಾರೆ ನಮ್ಮ ಅತ್ತೆ. ಹಂಗೆ ಇವ್ರ ತಾಯಿ ಥರನೇ ನೋಡ್ಕೋತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾವಾಗಲೂ ನಮ್ಮ ಅತ್ತೆ ಇವ್ರ ಮನೆಗೆ ಬರ್ತಾನೆ ಇರ್ತಾರೆ. ಇವ್ರ ಜಮೀನಿಗೆ ಕೆಲ್ಸಕ್ಕೆ ಕೂಡ ಬರ್ತಾರೆ ಇವಾಗ್ಲೂ. ಇದರಲ್ಲೆಲ್ಲ ಕಳೆ ಕೀಳಕ್ಕೆ, ಸದೆ ಕೀಳಕ್ಕೆಲ್ಲ ಬರ್ತಾರೆ ಇಲ್ಲಿಗೆ. ನಾವು ಬೇಡ ಅಂದರೂ ಕೇಳಲ್ಲ ಅವರು. ಅವ್ರಿಗೇನೋ ಒಂಥರ ಖುಷಿ ಈ ಜಮೀನಲ್ಲಿ ಬಂದು ಕೆಲಸ ಮಾಡೋಕ್ಕೆ ಬರ್ತಾನೆ ಇರ್ತಾರೆ. ನಾನು ಬಂದಿದ್ನಲ್ವ, ಕರೆದ್ರು.
ತರಕಾರಿ ಇದೆ ತೊಗೊಂಡು ಹೋಗೋಕ್ಕೆ ಅಂತ. ಹಾಗೆ ಬಂದೆ ನೋಡಿ, ಬದನೆಕಾಯಿ ಇದೆ, ಚೌಳಿಕಾಯಿ ಇದೆ. ಬದನೆಕಾಯಿ ಈಗ ಹಚ್ಚಿದ್ದಾರೆ, ಅಷ್ಟೊಂದಾಗಿಲ್ಲ. ಚೌಳಿಕಾಯಿ ನೋಡ್ತಾ ಇರ್ಬೋದು ಎಷ್ಟೊಂದಾಗಿದೆ ಅಂತ. ಅವರು ಕರೆದು ಚೌಳಿಕಾಯಿನ ಎಲ್ಲ ಹರಿದು ಕೊಡ್ತಾ ಇದ್ದಾರೆ ನನಗೆ. ಯಾಕಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅವರು ಯಾವಾಗೂ ಅಷ್ಟೇ ನಮ್ಗೆ ಯಾರಿಗಾದರೂ ನೋಡಿದ್ರೆ ಕರೀತಾರೆ ಬನ್ನಿರಿ ಅಂತ. ಕರೆದು ಈ ಥರ ಸೊಪ್ಪು ಆಗಲಿ ತರಕಾರಿ ಆಗಲಿ ಏನಾದರೂ ಇದ್ದರೆ ಜಮೀನಲ್ಲಿ ಕೊಟ್ಟು ಕಳಿಸ್ತಾರೆ. ತುಂಬ ಖುಷಿ ಆಗುತ್ತೆ. ದುಡ್ಡು ತೊಗೊಳ್ಳಲ್ಲ, ಏನಿಲ್ಲ. ನಾವು ಹೋದಾಗೆಲ್ಲ ನಮ್ಗೆ ಏನಾದರೂ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ನಾನು ಕೂಡ ಚೌಳಿಕಾಯಿ ಹರಿತಾ ಇದ್ದೀನಿ. ಕೆಲಸ ಬಿಟ್ಟು ನೋಡಿ ಎಷ್ಟು ವರ್ಷ ಆಯಿತು, 8 ವರ್ಷ ಆಯಿತು ನಾನು ಕೆಲಸ ಮಾಡೋದು ಬಿಟ್ಟು ಜಮೀನಲ್ಲಿ. ಮುಂಚೆ ಆದರೆ ನಾನೆಲ್ಲ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀನಿ. ಜಮೀನಲ್ಲಿ ಕೆಲಸ ಮಾಡೋದೇನು ನನಗೇನು ಅಡ್ಡಿ ಇಲ್ಲ. ಆದರೆ ಇವಾಗ 8 ವರ್ಷ ಆಯಿತು ಬಿಟ್ಟಿದ್ದೀನಿ, ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ನೋಡ್ತಾ ಇರಬೇಕು ಎಷ್ಟು ಚೆನ್ನಾಗಿದೆಯಲ್ಲ ಹಳ್ಳಿ ವಾತಾವರಣ. ತೋಟದಲ್ಲಿರೋದಂತೂ ಇನ್ನೂ ಚೆನ್ನಾಗಿರುತ್ತೆ. ಬರೋ ಗಾಳಿ ಆಗಲಿ ಅಲ್ಲಿದು ವಾತಾವರಣ ತುಂಬಾ ತುಂಬ ಇಷ್ಟ ಆಗುತ್ತೆ. ನಾನು ಅಲ್ಲಿಗೆಲ್ಲ ಹೋದಾಗ ನನಗೆ ವಾಪಸ್ ಬರೋಕ್ಕೆ ಮನಸ್ಸೇ ಬರೋಲ್ಲ. ಏನು ಮಾಡೋದು, ನಿಜ ಹೇಳಬೇಕಂದ್ರೆ ಅಲ್ಲಿದ್ರೇ ತುಂಬ ಖುಷಿಯಾಗಿರ್ತೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಹಸಿರಾಗಿ, ನೋಡಿ ಎಷ್ಟೊಂದಾಗಿದೆ. ಬಾಗೆಗೆ ಚೌಳಿಕಾಯಿ ಹರಿಯೋಕ್ಕೆ ಆಗಿಲ್ಲ. ಒಂದು ಚೌಳಿಕಾಯಿ ಹರಿಬೇಕಂದ್ರೆ ಅಮ್ಮ ಬರ್ತಾಯಿಲ್ಲ ಅಲ್ವಾ, ನಾವೇ ಮಾಡ್ತಾಯಿಲ್ಲ ಅಂದ್ರೆ ಅವ್ರೇನು ಮಾಡ್ತಾರೆ ಹೇಳಿ. ಬದನೆಕಾಯಿ ಅಷ್ಟೇ ಸಣ್ಣ ಸಣ್ಣದಾಗ್ತಾಯಿದೆ ಇವಾಗ ಇವಾಗ. ಇನ್ನು ಇವಾಗ ಗಿಡ ಹಾಕಿದ್ದಾರೆ ಅವರು. ಅದಕ್ಕೆಲ್ಲ ಇನ್ನೂ ನೀಟಾಗಿ ಎಣ್ಣೆ ಹಾಕಬೇಕು, ಗೊಬ್ಬರ ಹಾಕಬೇಕು, ಅದೆಲ್ಲ ನೀಟಾಗಿ ಎಲ್ಲ ಮಾಡೋದು.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊಪ್ಪು ಮತ್ತು ಚೌಳಿಕಾಯಿ ಎಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಮೇಲೆ ಶಾಪುರ್ಗೆ ಹೋಗೋಕ್ಕಿದೆ ನನಗೆ. ನೋಡ್ತಾ ಇರಬೇಕು, ನಾವು ಊರಿಂದ ಬಂದು ಇಲ್ಲಿ ಚಾಮರಾಜ ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಬಸ್ಸು ಬರ್ತಾ ಇಲ್ಲ. ಬಸ್ಸು ಎಷ್ಟೊತ್ತು ಕಾದ್ವಿ, ಹಾಫ್ ಆನ್ ಅವರ್ ಬಸ್ಸಿಗೆ ವೇಟ್ ಮಾಡಿದ್ದಿಲ್ಲಿ. ತುಂಬ ಹೊತ್ತು ಕಾಯಿಸ್ಕೊಂಡು ನಿಂತ್ಕೊಂಡಿದ್ವಿ ಬಸ್ ಯಾವಾಗ ಬರುತ್ತೆ ಅಂತ. ಇದು ಚಾಮನಾಳ್ ಬಸ್ ಸ್ಟ್ಯಾಂಡ್. ನಮ್ಮೂರಿಂದ ಇಲ್ಲಿಗೆ ಬಂದುಬಿಟ್ಟು ಆಮೇಲೆ ಬೇರೆ ಬಸ್ಸಿಗೆ ಹತ್ಕೊಂಡು ಹೋಗ್ಬೇಕು ನಾವು. ಅಲ್ಲಿಂದ ಬಸ್ ಹತ್ಕೊಂಡು ಬಂದು ಮತ್ತೆ ಇಲ್ಲಿ ಕಾಯೋ ಕೆಲಸ ನಂದು ನೋಡಿ. ನಮ್ಮ ಭಾವ ಬರ್ತೀನಿ ಅಂತ ಹೇಳಿದ್ರು, ಅವರಿಗೋಸ್ಕರ ಮತ್ತೆ ವೇಟ್ ಮಾಡಿದೆ. ಯಾಕಂದರೆ ನಾವು ಸೈಟ್ ನೋಡಿಲ್ಲ, ನಾವು ಬಂದಿರೋದು ಸೈಟ್ ನೋಡೋಕ್ಕೆ. ನಿಮ್ಗೆ ನಾನು ಹೇಳಿರ್ಲಿಲ್ವಲ್ಲ, ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ನಾವು ಸೈಟ್ ತೊಗೊಂಡಿದ್ವಲ್ಲ, ನಾನು ಇಲ್ಲಿವರೆಗೂ ನೋಡೇ ಇರಲಿಲ್ಲ. ಫಸ್ಟು ಲಾಕ್ಡೌನಲ್ಲಿ ತೊಗೊಂಡಿರುವಂಥ ಜಾಗ ಅದು, ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಹಾಗಾಗಿ ಈ ಸತಿ ನಾನು ನೋಡಿ ಬರಬೇಕು ಅಂತ ಏನು ಮಾಡಿದೆ, ಬಂದಿದ್ದೆ. ಕುತ್ಕೊಂಡು ಕುತ್ಕೊಂಡು ಸಾಕಾಗಿ ಲಾಸ್ಟಲ್ಲಿ ಪಾಪಡಿ ತಿನ್ಕೊಂಡು ಕುತ್ಕೊಂಡಿದ್ವಿ ಭಾಗ್ಯನು ನಾನು. ಏನು ಮಾಡೋದು, ಕುತ್ಕೊಂಡು ಬಸ್ ಸ್ಟಾಪಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಕಾಯೋದಂದರೆ ತುಂಬ ಕಷ್ಟ. ಹಾಗಾಗಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗಿ ಪಾಪಡಿ ತಿಂದು ಪಾಪಡಿನೂ ಖಾಲಿ ಆಯಿತು. ಆಮೇಲೆ ನಮ್ಮ ಭಾವ ಬಂದು ಕರ್ಕೊಂಬಂದರು ನೋಡಿ ಇಲ್ಲಿ. ಇಲ್ಲಿಗೆ ನಾವು ಸೈಟ್ ನೋಡೋಕ್ಕೆ ಬಂದಿರೋದು. ನೋಡ್ತಾ ಇರ್ಬೇಕು ನೀವು ಎಷ್ಟು ಸೈಟ್ ನೋಡಿಕೊಂಡು ವಾಪಸ್ಸು ಊರಿಗೆ ಹೋಗ್ತಾ ಇದ್ವಿ. ಅವರು ನಮ್ಮ ಭಾವ LIC agent ಅವರು, ಅವ್ರಿಗೆ ಗೊತ್ತಿತ್ತು ಜಾಗ ಅದು, ನೋಡಿದ್ರಲ್ವ ಜಾಗ ಖರೀದಿ ಮಾಡಬೇಕಾದ್ರೆ ಅವರು ಕೂಡ ಹೋಗಿದ್ದರು. ಹಾಗಾಗಿ ಅವ್ರನ್ನೇ ಕರ್ಕೊಂಡೋಗಿ ನಾವು ಜಾಗನ ನೋಡಿಕೊಂಡು ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಟಿಕೆಟೆಲ್ಲ ತೊಗೊಂಡಿದ್ದಾಯಿತು. ಆದರೆ ಬಸ್ಸಲ್ಲಿ ಜಾಗನೆಲ್ಲ ಬರೋ ಟೈಮಲ್ಲೂ ಇಷ್ಟು ಗದ್ದಲ ಇತ್ತು, ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಅದಕ್ಕೆ ನಾನು ಬಸ್ಸಲ್ಲಿ ವಿಡಿಯೋನೇ ತೊಗೊಳಕ್ಕೆ ಹೋಗಿಲ್ಲ. ಬರೋ ಟೈಮಲ್ಲಿನೂ ಅಷ್ಟೇ ಗದ್ದಲ, ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ನಿಂತ್ಕೊಂಡೇ ಬಂದಿದ್ದೀವಿ. ಮತ್ತೆ ಹೋಗೋ ಟೈಮಲ್ಲಿ ಬಸ್ಸಲ್ಲಿ ನಿಂತ್ಕೊಂಡೇ ಹೋಗಿದ್ದೀವಿ, ಬರಬೇಕಾದ್ರೂ ನಿಂತ್ಕೊಂಡೇ ಬಂದಿದ್ದೀವಿ. ಆದರೆ ಸೀಟಂತೂ ಯಾರೂ ಬಿಟ್ಕೊಡಲ್ಲ.
ಚೆನ್ನಾಗಿತ್ತು ಜಾಗ. ಅಂದರೆ ತುಂಬ ಜಾಲಿ ಎಲ್ಲ ಬೆಳೆದ್ಬಿಟ್ಟೈತೆ. ಅಂದರೆ ಗಿಡ ಮುಳ್ಳು ಎಲ್ಲ ಬೆಳೆದೈತಲ್ಲ, ಅದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಅದು ಕಟ್ಟೋ ಟೈಮ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ತುಂಬ ಆಸೆ ಇಟ್ಕೊಂಡಿದ್ದೀನಿ ಅದೊಂದು ಮನೆ ಕಟ್ಟಬೇಕು ಅಂತ. ದೇವರ ಆಶೀರ್ವಾದದಿಂದ ಆದಷ್ಟು ಬೇಗ ಆಗಲಿ ಅಂತ ಅನಿಸುತ್ತೆ ನನಗಂತೂ. ತುಂಬ ಖುಷಿ ನನಗೆ ಮನೆ, ಅದೊಂದು ಆಸೆ, ತುಂಬ ಅಂದರೆ ತುಂಬ ಆಸೆ ಇದೆ ಮನೆ ಕಟ್ಟಬೇಕು ಅನ್ನೋದು. ಯಾವಾಗ ಈಡೇರುತ್ತಂತ ಗೊತ್ತಿಲ್ಲ. ಸುತ್ತಮುತ್ತ ಬಂದುಬಿಟ್ರೆ ಗುಡ್ಡನೇ ಜಾಸ್ತಿ ಇಲ್ಲಿ. ಗುಡ್ಡ ಬೆಟ್ಟ ತುಂಬ ಇದ್ದಾವೆ ಶಾಪೂರ್ ಕಡೆ. ಯಾದಗಿರಿ ಹಿಡ್ಕೊಂಡು ಶಾಪೂರು ಮತ್ತು ಸುರಪುರ ಫುಲ್ಲು ಗುಡ್ಡ ಇದು. ಇನ್ನು ನಾವು ಊರಿಗೆ ಬರಬೇಕಾದ್ರೆ ನಾನು ಸುರಪುರ ಗುಡ್ಡನ ತೋರಿಸ್ತೀನಿ ನಿಮಗೆ. ಇವಾಗ ಆಟೋದಲ್ಲಿ ಊರಿಗೆ ಹೋಗ್ತಾಯಿದ್ದೀವಿ. ಅಲ್ಲಿಂದ ಬಂದುಬಿಟ್ಟು ಬಸ್ಸಲ್ಲಿ ಇಳ್ಕೊಂಡು ಆಟೋದಲ್ಲಿ ಹೋಗ್ತಾಯಿದ್ದೀವಿ ಊರಿಗೆ. ಭಾಗ್ಯ ಹಿಂದೆ ಕೂತ್ಕೊಂಡು ವಿಡಿಯೋ ಮಾಡಿದ್ದು. ಹೊಲದಲ್ಲೆಲ್ಲ ಬೆಳೆ ಕಮ್ಮಿ ಇವಾಗ, ಮಳೆ ಕಮ್ಮಿ ಇದೆ ಅಲ್ವಾ, ಹಾಗಾಗಿ ಬೆಳೆ ಅಷ್ಟೊಂದಿಲ್ಲ, ಕಮ್ಮಿ ಇದೆ. ನೋಡ್ತಾ ಇರಬೇಕು, ಜಮೀನಲ್ಲಿ ಅಷ್ಟು ಬೆಳೆಗಳಿಲ್ಲ. ಮಳೆ ತುಂಬ ಕಮ್ಮಿ ಆಗ್ಬಿಡ್ತು ಇತ್ತೀಚೆಗಂತೂ, ಮಳೆನೇ ಇಲ್ಲ ಇವಾಗೆಲ್ಲ. ಇಲ್ಲಿಂದ ನಾವು ಹೊಲಕ್ಕೆ ಹೋಗೋ ದಾರಿ ಇದು. ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ನಮ್ಮ ವಿಡಿಯೋನ ಯಾವ ಥರ ಅನಿಸಿದೆ ಅಂತ. ಹಾಗೆ ಹಳ್ಳಿ ವಾತಾವರಣ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ. Thank you ಎಲ್ಲರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರ್ಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಆಗ್ತಾಯಿದೆ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.